चोर ही ना बॉडी बिल्डर का था ना चोर चोर ही ना बॉडी बिल्डर उस्मान का था ना चोर बॉडी बिल्डर उस्मान चोर। घर को ऐसा ने मार रहा है।
किसे किसे मारना है इसको? ओए
चोर ही ना इसकी भान को तो मारा से मार रहा भैया से इसे मार रहा तेरी भान।
ಸರ್, ನಮ್ಮ ಹೆಸರು ಶಬ್ರೀನ್ ಅಂತ. ಉಸ್ಮಾನ್ ಬಂದ್ಬಿಟ್ಟು ನಮಗೆ ಕಸಿನ್ ಬ್ರೋ ಆಗಬೇಕು, ತಮ್ಮ ಆಗಬೇಕು, ನಮ್ಮ ಸ್ವಂತ ತಮ್ಮಕ್ಕಿಂತ ಜಾಸ್ತಿ ನಮಗೆ. ಇವ್ರು ನಮ್ಮ ಹತ್ರ ಎಲ್ಲ ಇವ್ರದ್ದು ಪರ್ಸ್ನಲ್ ಪ್ರೊಫೆಷ್ನಲ್ ಎಲ್ಲ ನಮ್ಮ ಹತ್ರ ಶೇರ್ ಮಾಡ್ತಾಯಿದ್ರು. ಅಕ್ಕ ಹಿಂಗೆ ಹಿಂಗಾಯಿತು ಹಿಂಗೆ ಹಿಂಗಾಯಿತು ಅಂತ. ಇವ್ರು ಸಿಕ್ಸ್ಟೀನಿಂದ ಇಯರ್ಸಿಂದ ಲವ್ ಮಾಡಿ ಮದುವೆ ಮಾಡ್ಕೊಂಡಿದ್ದು ಜಬೀನಾ ಅಂತ ನೂರ್ ನಗರನಲ್ಲಿ ವಾಸವಾಗಿರೋದು ಹುಡುಗಿ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಜೊತೆಯಲ್ಲಿ ಮದುವೆ ಆಗಿ ಫೈವ್ ಇಯರ್ಸ್ ಆಗಿದೆ, ಒಂದು ಮಗು ಬೇರೆ ಇದೆ. ಇವಾಗ ಟೂ ಮಂತ್ಸ್ ಬ್ಯಾಕಿಂದ ಅವ್ರಿಗೆ ಕಿಡ್ನಿ ಫೇಲ್ಯೂರ್ ಆಗಿದೆ, ಡಯಾಲಿಸಿಸ್ ನಡೀತಾ ಇದೆ. ಅವ್ರ ರಿಲೇಷನ್ ಮಗಳು ಸಿಮ್ರನ್ ಅಂತ ಅವ್ರ ಸಿಸ್ಟರೇ, ಅವ್ರ ಸ್ವಂತ ಸಿಸ್ಟರ್ ಅಲ್ಲ, ಕಸಿನ್ ಸಿಸ್ಟರ್ ಬಂದುಬಿಟ್ಟು ಉಸ್ಮಾನ್ ಮನೆ, ನಮ್ಮ ತಮ್ಮ ಇದ್ದಾರಲ್ಲ ಅವ್ರ ಮನೆ ಮುಂದೆನೇ ಇದು ಬಾಡಿಗೆ ಬಂದ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಸಿಮ್ರನ್ ಜಬೀನಾಗೆ ಚೆನ್ನಾಗಿ ನೋಡ್ಕೊತಾ ಇದ್ರು. ಅವಾಗ ಏನಂದರೆ ನಮ್ಮ ಜೊತೆಯಲ್ಲಿ ನೀವು ಲವ್ ಮಾಡಿ ನಾವು ನೀವು ಇಬ್ಬರು ಮದುವೆ ಮಾಡ್ಕೊಂಡು ಅಕ್ಕಗೆ ಚೆನ್ನಾಗಿ ನೋಡ್ಕೋಬೋದಲ್ಲ, ನಾವು ಒಂದು ಕಿಡ್ನಿ ಕೊಡ್ತೀನಿ, ನೀವು ಒಂದು ಕಿಡ್ನಿ ಕೊಡಿ, ಅಕ್ಕಗೆ ಸೇವ್ ಮಾಡೋಣ ನಾವು, ಇವಾಗ ಎರಡು ಕಿಡ್ನಿನೂ ಫೇಲ್ ಆಗಿದೆ ಅಲ್ಲ ಅಂತ ಸಿನ್ಸಿಯರ್ ಆಗಿ ಲವ್ ನಡೀತಾ ಇದ್ದು. ಇದು ಮೂರು ಜನಗೇನೂ ಗೊತ್ತಿರೋದು ವಿಷಯ, ಜಬೀನಾಗೇನೂ ಗೊತ್ತು, ಸಿಮ್ರನ್ಗೇನೋ, ಇವ್ರಿಗೆ ಮುಚ್ಚಿದ್ದು ಏನೂ ಇಲ್ಲ ಇದರಲ್ಲಿ. ಆಮೇಲೆ ಒನ್ ಡೇ ಏನಾಯಿತು ಅಂದರೆ, ಜಬೀನ್ ಅವ್ರ ಮಿಸ್ಸಸ್ ಇದ್ದಾರಲ್ಲ, ಅವ್ರ ಫ್ಯಾಮ್ಲಿ ಅವ್ರಿಗೆ ಇನ್ಫಾರ್ಮ್ ಮಾಡಿಬಿಟ್ಟು ಉಸ್ಮಾನ್ ಮನೆ ಹತ್ರ ಎಲ್ಲರಿಗೆ ಕಟ್ಸ್ಬಿಟ್ಟು ತುಂಬ ದೊಡ್ಡದೇ ಜಗಳ ಮಾಡಿಬಿಟ್ರು. ಆ ಪ್ರೆಸೆಂಟ್ ಆ ಟೈಮ್ನಲ್ಲಿ ಉಸ್ಮಾನ್ ಅವ್ರ ಫಾದರ್ ಇದ್ದಿಲ್ಲ ಮನೆಯಲ್ಲಿ, ಅಕ್ಕಪಕ್ಕ ಅವ್ರು ಎಲ್ಲರೂ ಬಿಡಿಸ್ಬಿಟ್ಟು ಕಳಿಸ್ರು, ಇಲ್ಲ ಅವರ ಪೇರೆಂಟ್ಸ್ ಬಂದಮೇಲೆ ಹೋಗೋಣ, ಏನಕ್ಕೆ ನೀವು ಇವಾಗ ಬಂದಿದ್ದೆ, ಅವ್ರ ಪೇರೆಂಟ್ಸ್ ಬಂದಮೇಲೆ ಮಾತಾಡಿ ಹೋಗಿ ಅಂತ. ಅವಾಗ ಫುಲ್ ಜಗಳ ಮಾಡಿದ್ರು, ಈ ಥರ ನಮ್ಮ ಮಗುಗೆ ಈ ಥರ ಮಾಡ್ತಾಯಿದ್ದಾರೆ, ಆ ಮಗುಗೆ ಇಷ್ಟಪಡ್ತಾ ಇದ್ದಾರೆ, ಹಿಂಗೆ ಹಿಂಗೆ ಅಂತ.
ಅವಾಗಿಂದ ಏನಾಯ್ತು ಅಂದರೆ, ಇವ್ರ ಮನೆ ಖಾಲಿ ಮಾಡಿಬಿಟ್ಟು ಸಿಮ್ರನ್ ಅವರು ನೂರ್ ನಗರಕ್ಕೆ ಹೋಗ್ಬಿಟ್ಟಿದ್ದಾರೆ. ಇವ್ರ ಪೇರೆಂಟ್ಸ್ ಬಂದ್ರಲ್ಲ, ಅವಾಗೂ ಚೆನ್ನಾಗಿದ್ರು. ಟೂ ಮಂತ್ಸ್ ಬ್ಯಾಕ್ ಏನೋ ಗಂಡ ಹೆಂಡತಿ ಜಗಳ ಮಾಡ್ಕೊಂಡು ಅವ್ರ ಪೇರೆಂಟ್ಸ್ ಮನೆಗೆ ಕರ್ಕೊಂಡು ಹೋಗ್ಬಿಟ್ರು. ಅವ್ರ ಪೇರೆಂಟ್ಸೇ ಬಂದ್ಬಿಟ್ಟು ಕರ್ಕೊಂಡು ಹೋಗಿದ್ದಾರೆ. ಇವರು ಹೋಗ್ಬಿಟ್ಟು ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಬಿಟ್ಟು ನಮ್ಮ ಮಿಸ್ಸಸ್ಗೆ ನಮ್ಮ ಜೊತೆಯಲ್ಲಿ ಕಳಿಸಿ, ನಮ್ಮ ಮಗ ಕಳಿಸಿ ಅಂತ ಅಲ್ಲಿ ಕಂಪ್ಲೇಂಟ್ ಕಳ್ಮೇಲೆ ಅವ್ರು ಕೌನ್ಸ್ಲಿಂಗ್ ಮಾಡಿಬಿಟ್ಟು ಮನೆಗೆ ಇವ್ರ ಜೊತೆಯಲ್ಲಿ ಕಳಿಸ್ರು. ಕಳ್ಸಾದ್ಮೇಲೆ ಒಂದೇ ಒಂದು ವಾರದಲ್ಲಿ ತಿರ್ಗಾ ಅವ್ರು ಬಂದುಬಿಟ್ಟು ಜಗಳ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ರು. ಆ ವಿಷಯ ಅಕ್ಕ ಈ ಥರ ಆಗಿದೆ ಅಂತ. ಸಿಮ್ರನ್ನು ಏನೋ ಒಂದೂವರೆ ತಿಂಗಳಿಂದ ಮಾತಾಡ್ತಿಲ್ಲ, ಮೆಸೇಜಸ್ ಕಾಲಿಂಗ್ ಗಿಲಿಂಗ್ ಏನೂ ಇಲ್ಲ. ನಮ್ಮ ಹತ್ರ ಬಂದ್ಬಿಟ್ಟು ಹೇಳಿದ್ರು, ಅಕ್ಕ ಆ ಹುಡುಗಿ ನಮಗೆ ಅವ್ರ ಫ್ಯಾಮ್ಲಿಯವ್ರಿಗೆ ಎಲ್ಲರಿಗೆ ಇನ್ಫಾರ್ಮ್ ಮಾಡ್ರು, ಅಕ್ಕ ನಮಗೆ ಮಾತು ಕೊಟ್ಟಿದ್ದಾರೆ ಅಕ್ಕ, ಆ ಹುಡುಗಿ ಮದುವೆ ಮಾಡ್ಕೊತೀನಿ ಅಂತ. ಇವಾಗ ನಮ್ಮ ಮಿಸ್ಸಸ್ನು ಇಲ್ಲ, ಅವರೂ ಇಲ್ಲ, ಅವ್ರು ಸಿಕ್ಕಿದ್ರೆ ನಾವು ಚೆನ್ನಾಗಿ ನಮ್ಮ ಮಿಸ್ಸಸ್ಗೆ ನೋಡ್ಕೊತಾ ಇದ್ದೆ ಅಕ್ಕ, ದಯವಿಟ್ಟು ನೀವು ಎಲ್ಲರೂ ಹೋಗ್ಬಿಟ್ಟು ಸಿಮ್ರನ್ ಮನೆಯಲ್ಲಿ ಮಾತಾಡಿ. ಆಗಲ್ಲಪ್ಪ ನಾವು ಮಾತಾಡೋಕ್ಕೆ, ಹೆಂಗಾಗುತ್ತೆ, ಬೇಕಾದರೆ ನಿಮ್ಮ ಮಿಸ್ಸಸ್ಗೆ ಕರ್ಕೊಂಡು ಬರ್ಬೋದು, ಅವ್ರಿಗೆ ಇದು ಮಾತಾಡೋಕ್ಕಾಗಲ್ಲ ಅಂದರೆ ನಮ್ಮ ಮಗ ಬೇಕು ಅಕ್ಕ. ಸರಿ ಹೋಗ್ಬಿಟ್ಟು ನೀವೇ ಮಾತಾಡ್ಕೊಂಡು ಬಾಪ್ಪ. ಮೊನ್ನೆ ಅವ್ರ ಮಿಸ್ಸಸ್ ಅವರು ಜಬೀನಾ ಅವ್ರ ಫಾದರ್ ಉಮ್ರಾಗ ಹೋಗೋ ಟೈಮ್ನಲ್ಲಿ ಇವರು ಏನಾಯ್ತು ನಮಗೆ ತಪ್ಪಾಯಿತು ಕ್ಷಮಿಸ್ಬಿಡಿ, ನಮ್ಮ ಮಿಸ್ಸಸ್ಗೆ ನಮ್ಮ ಜೊತೆಯಲ್ಲಿ ಕಳಿಸಿ ಅಂತ ಹೋಗ್ಬಿಟ್ಟು ಎಲ್ಲರಿಗೆ ಕ್ಷಮೆ ಕೇಳ್ಬಿಟ್ಟು ಕಾಲಿಟ್ಕೊಂಡಿದ್ದಾರೆ. ಅವರ ಅವ್ರ ಫ್ಯಾಮ್ಲಿಯವ್ರು ಎಲ್ಲರೂ ಅವಾಗ ಒಡ್ಬಿಟ್ಟು ಕಳಿಸ್ಬಿಟ್ರು ಉಸ್ಮಾನ್ಗೆ. ಬಂದ್ಬಿಟ್ಟು ಅಳ್ದ, ಅಕ್ಕ ನೋಡಿ ಅಕ್ಕ ಕ್ಷಮೆ ಕೇಳಕ್ಕೆ ಹೋದ್ರೇನೋ ಇವ್ರು ಯಾರೂ ಕ್ಷಮಿಸ್ತಾ ಇಲ್ಲ, ನಮಗೆ ಒಡ್ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ ಅಂತ. ಸರಿ ಆಯಿತು ಅಂತ ಮಗು ಕರ್ಕೊಂಡು ಬಂದಿದ್ದಾರೆ. ಒನ್ ವೀಕ್ ಬ್ಯಾಕ್ ಮಗುಗೆ ಕರ್ಕೊಂಡು ಹೋಗೋಕ್ಕೆ ಅವ್ರ ಫ್ಯಾಮ್ಲಿಯವ್ರು ಬಂದ್ಬಿ ಬರ್ ಎಲ್ಲರೂ ಬಂದ್ಬಿಟ್ಟು ತಿರ್ಗಾ ಒಂದ್ಸತಿ ಜಗಳ ಮಾಡಿದ್ರು. ಜಗಳ ಇದು ಮುಸ್ಕಾನ್ ಇದು ಸಿಮ್ರನ್ದೇ ಎಲ್ಲ ಎತ್ಕೊಂಡು ಎತ್ಕೊಂಡು ಜಗಳ ಮಾಡ್ತಾಯಿದ್ರು. ಸಿಮ್ರನ್ದೇ ಎತ್ಕೊಂಡು ಜಗಳ ಮಾಡ್ತಾ ಇದ್ದಾರಲ್ಲ, ಸಿಮ್ರನ್ ಜೊತೆನಲ್ಲಿನೇ ಮದುವೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ಲ ಅಂತ ಹೋಗ್ಬಿಟ್ಟು ನೆನ್ನೆ ಏನಾಗಿದೆ, ಹಮ್ಜಾ ಮಾಮ ಇದ್ದಾರೆ ಉಸ್ಮಾನ್ ಅವ್ರ ಫಾದರ್, ಅವ್ರಿಗೆ ಹೇಳಿದ್ದಾರೆ ಹೋಗ್ಬಿಟ್ಟು ನಮ್ಮ ಮಗ ಕರ್ಕೊಂಡು ಬನ್ನಿ ಅಂತ. ಸರಿ ಆಯಿತು ಹೋಗ್ಬಿಟ್ಟು ಕರ್ಕೊಂಡು ಬರ್ತೀನಿ ಅಂತ ಕರ್ಕೊಂಡು ಬರೋಷ್ಟ್ನಲ್ಲಿ ಉಸ್ಮಾನ್ ಹೋಗಿರೋದು ಸಿಮ್ರನ್ ಮನೆಯಲ್ಲಿ. ಹೋಗ್ಬಿಟ್ಟು ಅವ್ರಮ್ಮ ಹತ್ರ, ಅಮ್ಮ ನೀವು ಮಾತು ಕೊಟ್ಟಿದ್ದಲ್ಲ ನಮ್ಮ ಜೊತೆಯಲ್ಲಿ ಮದುವೆ ಮಾಡ್ಕೊಡ್ತೀನಿ ಅಂತ, ನಿಮ್ಮ ಹುಡುಗಿನ ಮಾತು ಕೊಟ್ಟಿದ್ದಾರೆ, ನೀವು ಎಲ್ಲರೂ ನಮ್ಮ ಜೊತೆಯಲ್ಲಿ ಒಂದು ಫ್ಯಾಮ್ಲಿ ಆಗಿ ಇದ್ದರು, ಕ್ಲೋಸ್ ಆಗಿದ್ದರು, ನಮಗೆ ತುಂಬ ಸಹಾಯ ಮಾಡಿದ್ದೀರ, ನಮ್ಮ ಮಿಸ್ಸಸ್ಗೆ ಚೆನ್ನಾಗಿ ನೋಡ್ಕೊಂಡಿದ್ದೀರಲ್ಲ, ನಿಮ್ಮ ಮಗಳ ಜೊತೆ ನಮಗೆ ಮದುವೆ ಮಾಡಿಕೊಡ್ಬಿಡಿ ಅಂತ ಕೇಳೋಕೆ ಹೋದ ತಕ್ಷಣ ಅಲ್ಲಿ ಜಗಳ ಆಗಿದೆ. ಇಷ್ಟು ನೈನ್ ಟೈಮ್ನಲ್ಲಿ ಏನಕ್ಕೆ ಬಂದ್ಬಿಟ್ಟು ಕೊಡ್ ಇದು ಕೇಳ್ತಾ ಇರೋದು, ಇದು ನಾವು ಕೊಡಲ್ಲ ನಿಮ್ಗೆ ಯಾವಾಗೂ ಮಾತು ಕೊಟ್ಟಿದ್ದೀನ ಅಂತ ಜಗಳ ಮಾಡಿಬಿಟ್ಟು ಯಾರೋ ಅಮ್ಮ ಒಳಗಡೆಯಿಂದ ಬಂದ್ಬಿಟ್ಟು ಬ್ಲ್ಯಾಕ್ ಕಲರ್ ದಪ್ಪ ಇದ್ದಾರಂತೆ, ಅವ್ರು ಕಿರ್ಚ್ಬಿಟ್ಟು ನಾನ್ನೂರು ಜನ ಸೇರಿ ನೆನ್ನೆ ಈ ಬೀದಿಯಿಂದ ಆ ಬೀದಿವರೆಗೆ ಕರ್ ಹೊಡೆದ್ಕೊಂಡು ಹೋಗಿ ಬಟ್ಟೆ ಎಲ್ಲ ತೆಗ್ದು ರೂಮ್ಗೆ ಹಾಕಿದ್ದಾರೆ. ಅದು ಹೆಂಗೆ ಹೊಡೆದಿದ್ದಾರೆ ಅಂದರೆ ಸತ್ತೋಗಿದ್ದಾರೆ, ಆ ಥರ ಹೊಡೆದಿದ್ದಾರೆ ಸರ್. ಅವ್ರೆಲ್ಲರಿಗೆ ಗಲ್ ಶಿಕ್ಷೆ ಆಗಲೇಬೇಕು, ನಮಗೆ ಜಸ್ಟಿಸ್ ಸಿಗಬೇಕು ಸರ್, ನಮಗೆ ನ್ಯಾಯ ಸಿಗಬೇಕು. ಉಸ್ಮಾನ್ ಅವ್ರ ಫುಲ್ ಫ್ಯಾಮ್ಲಿಗೆ ಒಂದು ಡೌಟ್ ಇದೆ, ಯಾಕಂದರೆ ಸಿಮ್ರನ್ ಫ್ಯಾಮ್ಲಿ ಜಬೀನಾ ಫ್ಯಾಮ್ಲಿ ಒಂದೇ ಕುಟುಂಬ ಅವ್ರು ಸರ್, ಅವ್ರು ಪ್ಲ್ಯಾನ್ ಮಾಡ್ಕೊಂಡು ಈ ಥರ ಮಾಡಿರೋದು ಅಂತ ನಮಗೆ ಡೌಟ್ ಇದೆ ಸರ್.
ಅದನ್ನು ಬಂದು ಏನೋ ಮಾತಾಡಿಬಿಟ್ಟು ಏನೋ ಕರ್ಕೊಂಡು ಹೋಗಿ ಅಂದರು. ಅಲ್ಲಿ ನಾನ್ನೂರಿಂದ ಐನೂರು ಜನ ಇದ್ದರೆ ನಾನು ಒಬ್ಬನೇ ಎಲ್ಲಿ ಹೋಗೋಕ್ಕಾಗುತ್ತೆ? ನಾನು ನಾನು ಏನು ಹೇಳ್ದೆ ಅಂದ್ರೆ ಅವ್ರಿಗೆ, ನೀನೇ ಒಂದು ಪೊಲೀಸ್ ಸ್ಟೇಷನ್ನ ಕರೆ ಮಾಡಿ ಒಂದು ಕಂಪ್ಲೇಂಟ್ ಕೊಟ್ಬಿಡಮ್ಮ, ಪೊಲೀಸವ್ರು ಬರ್ತಾರೆ, ಕರ್ಕೊಂಡು ಹೋಗ್ತಾರೆ, ಅದೇನಿದೆ ನ್ಯಾಯ ಸಿಗುತ್ತೆ ಅಂತ ನಾನು ಹೇಳಿದೆ. ಆಮೇಲೆ ಇನ್ನೊಂದು ಒಂದು ಹತ್ತು ನಿಮಿಷ ಬಿಟ್ಟು ಇನ್ನೊಂದು ಕಾಲ್ ಬಂತು, ಯಾರೋ ಲೇಡೀಸ್ ಕಾಲ್ ಮಾಡಿದರು, ನೂರು ಜನ ಅಂತ ಹೆಸರು ಹೇಳಿದರು. ಏನಂದರೆ ಅವರು ಸುಲ್ತಾನ ಮನೆ ಕಡೆಯಿಂದ ಹೊಡ್ಕೊಂಡು ಎಲ್ಲ ಬೀದಿ ಸುತ್ತಕೊಂಡು ಬಟ್ಟೆ ಎಲ್ಲ ಬಿಚ್ಚಿಬಿಟ್ಟು ಅವರು ಹೊಡಿತಾವ್ರೆ, ಜಲ್ದಿ ಜಲ್ದಿ ಬಾ ಅಂದರು. ನಾ ಅವರು ನಾನು ಸುಲ್ತಾನಾಗ ಹೇಳಿದೆ ಕರೆ ಮಾಡಿ ಅಂತ, ಸುಲ್ತಾನ ಕರೆ ಮಾಡಿಲ್ಲ ಪೊಲೀಸ್ ಸ್ಟೇಷನ್ಗೆ. ಈ ನೂರು ಜನರವರು ಸು ಪೊಲೀಸ್ ಸ್ಟೇಷನ್ಗೆ ಕರೆ ಮಾಡಿದರು. ಅಷ್ಟೊತ್ತಿಗೆ ನಾವು ನಾಮತ್ ನಗರಲ್ಲಿದ್ದರು. ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಒಬ್ಬರೇ ಒಬ್ಬರು ಪೊಲೀಸವರಿದ್ದರು. ಅಲ್ಲಿ ಇವತ್ತು ಪರಿಸ್ಥಿತಿ ಬೇರೆ ಇದೆ, ಅದಕ್ಕೆ ಯಾರೂ ಇರಲಿಲ್ಲ, ಏನು ಒಬ್ಬರೇ ಒಬ್ಬರು ಇದ್ದರು. ಆಮೇಲೆ ನಮ್ಮ ಗಲ್ಪೇಟ್ ಪೊಲೀಸ್ ಸ್ಟೇಷನ್ ಅರುಣ್ ಗೌಡ ಪಾಟೀಲ್ ಅವರು ಇನ್ಸ್ಪೆಕ್ಟ್ರು, ಅವರಿಗೆ ಗೊತ್ತಾಗಿದ ಮೇಲೆ ಮೂರು ನಾಲ್ಕು ಜನ ಪೊಲೀಸವ್ರು ಬಂದು ಅವ್ರು ಕಳಿಸ್ಕೊಟ್ರು. ಪಾಪ ಅವರು ತುಂಬ ಅರ್ಜೆಂಟಾಗಿ ಕಳಿಸ್ಕೊಟ್ರು, ಆ ಥರ ಏನಿಲ್ಲ. ಕಳಿಸಿದ ತಕ್ಷಣ ಪೊಲೀಸರನ್ನ ನೋಡಿಬಿಟ್ಟು ಓಡೋದ್ರು. ಆವಾಗ ಈ ಉಸ್ಮಾನ್ ಅನ್ನೋ ಅವನು ಅವರಿಗೆ ಏರಿಯಾದಲ್ಲಿ ಒಂದು ಮೂರು ನಾಲ್ಕು ಜನ ಸೇರಿ ಅವ್ರು ಒಂದು ರೂಮಲ್ಲಿ ಹಾಕ್ಬಿಟ್ಟಿದ್ರು. ರೂಮಲ್ಲಿ ಕೂತಿದ್ನು. ಅಷ್ಟೆಲ್ಲ ನೋಡಿದ್ನು. ನಾನು ಹೋಗೋಷ್ಟೊತ್ತಿಗೆ ಏನಂದ್ರೆ ಇವರು ನಮ್ಮ ಆಫ್ರೀದ್ ಅನ್ನೋವನು ಅಲ್ಲೇ ಇದ್ನು ಮುಂದೆ. ನಾನು ನೋಡಿಬಿಟ್ಟು, ಏನು ತಲೆ ಹಿಡಿಯೋಕೆ ಬಂದಿರೋದು ಇಲ್ಲಿ, ಏನು ತಲೆ ಹಿಡಿಯೋಕೆ ಬಂದಿರೋದು, ತಲೆ ಅವ್ನು ಹೇಳಿ ನಡಿಯೋ ಇಲ್ಲಿಂದ ಚಿರ್ಪ ಕೊಡು ಅಂದರು. ಆಯ್ತಪ್ಪ ಅಂದರು. ಆಮೇಲೆ ನನಗೆ ಪರಿಚಯ ಇರೋರೆಲ್ಲ ಅಲ್ಲೇ ಇದ್ದರು. ಆಮೇಲೆ ಇನ್ನು ಬೇರೆಯವರು ಇದ್ದರು. ನನಗೆ ನೀನು ಹೋಗಪ್ಪ ನೀನು ಹೋಗಪ್ಪ ಅಂದ್ಬಿಟ್ಟು ಕಳಿಸ್ಬಿಟ್ರು. ನಾನು ಬಂದುಬಿಟ್ಟೆ. ಪೊಲೀಸ್ ಅವರು ಮುಂದೆನೇ ಮೊಬೈಲ್ ಇಟ್ಕೊಂಡು ಅವನು ಯಾರು ಇವ್ನು ಆಫ್ರೀದು ಇವ್ನು ಅವನದೇ ಇಟ್ಕೊಂಡೆ, ರೇ ಬಿಡ್ರಿ ಅವನ್ನ, ಅವನ್ನ ಬಿಡ್ರಿ, ಫಸ್ಟ್ ನಾವು ಸಾಯ್ಬೇಕು, ಸಾಯಿಸ್ಬೇಕು ಅವನ್ನ, ಅವನ ಪ್ರಾಣ ತೆಗಿಬೇಕು ನಾವು, ಅವಾಗವರೆಗೂ ಬಿಡಲ್ಲ, ಬಿಡ್ರಿ ಬಿಡ್ರಿ ಅಂತ ಹೇಳ್ತಾವನ. ಆಮೇಲೆ ಮೂರು ಜನ ಪೊಲೀಸವ್ರು ಬಂದಿದ್ದ ತಕ್ಷಣ ಇವರು ಏನಾದರೂ ಅಲ್ಲಿಂದ ಎಸ್ಕೇಪ್ ಆದರು. ಎಸ್ಕೇಪ್ ಆಗಿದ್ದ ತಕ್ಷಣ ಏನಾಯ್ತು ಅಂದರೆ, ಒಬ್ಬರು ಆಟೋ ಡ್ರೈವರ್ ಪೈಲ್ವಾನ್ ಅವರು, ಪೈಲ್ವಾನ್ ಅಂತ ಇದ್ದಾರೆ, ಅವನ ತಮ್ಮ, ಅವನ ಸ್ವಂತ ಆಟೋ ಅಲ್ಲೇ ಪಾಪ ಅವನು ಎತ್ತಾಕೊಂಡು ಎಸ್ ಎನ್ ಆರ್ ಕರ್ಕೊಂಡು ಬಂದಮೇಲೆ ಈ ಅಲ್ಲಿಗೆ ಬ ಇಲ್ಲಿಗೆ ಬಂದರು. ಈ ಆಫ್ರೀದ್ ಅನ್ನೋ ಅವ್ರದ್ದು ಇನ್ನೂ ಜಾಸ್ತಿ ಆಗಿದೆ. ಯಾಕಂದರೆ ಎರಡು ಮೂರು ಸಲ ಅಲ್ಲೇ ಮಾಡಿದ್ದಾನೆ ಅವನು, ಯಾರ ಮೇಲೆ, ಉಸ್ಮಾನ್ ಮೇಲೆ. ಕಾನೂನಿದೆ, ಪೊಲೀಸ್ ಸ್ಟೇಷನ್ ಇದೆ. ಪೊಲೀಸ್ ಸ್ಟೇಷನ್ಗೆ ಆಲ್ರೆಡಿ ನಾವು ಹೇಳಿದ್ದೀವಿ, ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಪ್ಪ, ಕಾನೂನಿದೆ, ಏನು ಅದ್ರ ಮೇಲೆ ಆ್ಯಕ್ಷನ್ ತೊಗೊಂಡ್ರೆ ತೊಗೊಳ್ಳಿ, ಇಲ್ಲ ಅವ್ನು ಜೈಲಿಗೆ ಕಳಿಸ್ಲಿ, ಅವ್ನಿಗೆ ನೇಣು ಹಾಕಿ ಮಾಡ್ತಾರೆ, ಕಾನೂನಿದೆ, ಕಾನೂನು ಮಾಡ್ತಾರೆ. ನೀನು ಯಾಕಪ್ಪ ಅಂದರೆ ನೀನು ಇಲ್ಲಿ ನಡೆಯಲ್ಲ ಇಲ್ಲಿಂದ. ಇವೇನು ವಿಚಾರ ಯಾಕಂದರೆ, ಇವರು ಈ ಸಿಮ್ರನ್ ಅನ್ನೋವನ್ನ ಪ್ರೀತಿಸ್ತಾ ಇದ್ನು. ಒಂದು ಫಸ್ಟ್ ಹೆಂಡ್ತಿ ಇದೆ ಜಮೀನ್ ತಾಜ್ ಅಂತ, ಅವನದು ಈ ಎರಡು ಕಿಡ್ನಿನೂ ಫೇಲ್ ಆಗಿದೆ. ಆ ಸಮಯದಲ್ಲಿ ಇವರು ಸಿಮ್ರನ್ ಅನ್ನೋರು ಜಬೀನ್ ಅವ್ರಿಗೆ ರಿಲೇಟಿವ್, ಅವ್ರಿಗೂ ನೋಡೋಕೆ ಬಂದು ಆ ಥರ ಈ ಥರ ಈ ಥರ ಬಂದು ಬರೋದು ಹೋಗೋದು ಬರೋದು ಹೋಗೋದು ಬರ್ತಾ ಮಾಡಿ ಈ ಸಿಮ್ರನ್ ಅವನು ಉಸ್ಮಾನಿಗೆ ಪ್ರೀತಿಸ್ತವನು. ಅದರಲ್ಲಿ ಇವ್ರಿಗೆಲ್ಲ ಗೊತ್ತಾಗಿ ಒಂದು ಸಲ ಇದಾಯಿತು. ಏನಾಯಿತು, ನಮ್ಮ ವುಮೆನ್ಸ್ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟು ಆಯಿತು. ಕಂಪ್ಲೇಂಟ್ ಆದಮೇಲೆ ಅಲ್ಲಿ ನ್ಯಾಯ ಮಾಡಿ ಎಲ್ಲ ಮಾಡಿ ನೀನು ಹೆಂಡ್ತಿಗೆ ನೋಡ್ಕೊಪ್ಪ ಅಂದ ಅವ್ನು ಸುಮ್ಮನೆ ಇದ್ದವನು. ಮತ್ತು ಇವರು ಮೆಸೇಜ್ ಮಾಡೋದು ಯಾರು ಸಿಮ್ರನ್ನು ಮತ್ತು ಫೋನ್ ಕರೆ ಮಾಡೋದು, ಇಲ್ಲ ಅವ್ನು ಉಸ್ಮಾನ್ ಮಾಡೋದು ಎಲ್ಲ ನಡೀತಾಯಿತ್ತು. ನಮಗೆಲ್ಲ ಗೊತ್ತಾದ್ಮೇಲೆ ನಾವು ಡೈರೆಕ್ಟಾಗಿ ಹೇಳಿದ್ದೀನಿ, ಬಿಟ್ಬಿಡಪ್ಪ, ದೊಡ್ಡವ್ರ ಮಾತು ಕೇಳು, ಬಿಟ್ಬಿಡ ಅಂದ್ರೆ ಇವ್ನು ಸುಮ್ಮನೆ ಇದ್ನು. ನಿನ್ನೆ ಇದ್ದಕ್ಕಿದ್ದಂಗೆ ಏನು ಮಾಡುವವನೆ, ನಾನು ಹೋಗಿ ಕೇಳ್ತೀನಿ, ನನಗೆ ಅವ್ರು ಪ್ರೀತಿ ಪ್ರೀತಿ ಇಷ್ಟ ಇದ್ದರು, ಅವ್ರು ಯಾಕೆ ಕೊಡಲ್ಲ ಅಂತ ನಾನು ಹೋಗಿ ಕೇಳ್ತೀನಿ ಅಂತ ಹೋಗಿ ಕೇಳೋಕೆ ಹೋಗಿರೋದು. ಕೇಳೋಕೆ ಹೋಗಿದ ತಕ್ಷಣ ಈ ಈ ಮುಖ್ತಿಯಾರ್ ಅವ್ರ ತಂದೆ ಮತ್ತು ಅವ್ರ ತಾಯಿಯವರೆಲ್ಲ ಸ್ವಲ್ಪ ಆವಾಜ್ಗಳ ಶಬ್ದದಿಂದ ಶಬ್ದ ಮಾಡಿದ್ರಲ್ಲ, ಇವರು ಜಮೀರ್ ಬಂದ, ಅವನ ಆಫ್ರೀದ್ ಬಂದ, ವಜಿ ನಜೀರ್ ಬಂದ, ಆಮೇಲೆ ಇನ್ನೊಂದು ರಾಜ ಅಲಿಯಾಸ್ ಸಲ್ಮಾನ್ ಅಂತ ಬಂದು, ಇವರು ಜಾಸ್ತಿ ವಿಡಿಯೋಸ್ ಇದೆ, ಆಲ್ರೆಡಿ ಈ ಅಪ್ಲೋಡ್ ಆಗಿಬಿಟ್ಟಿದೆ ವಿಡಿಯೋಸ್. ಏಯ್ ಜಿಮ್ಮರ್ ಅಂತ ಇವ್ನು ಜಿಮ್ಮರ್, ಏಯ್ ಸಿರ್ಪಗಳು, ಏಯ್ ಚೋರ್ ಚೋರ್ ಅಂದ್ಬಿಟ್ಟು ಹೊಡ್ಕೊಂಡು ಬರ್ತಾವ್ರೆ. ಎಲ್ಲ ವೀಡಿಯೋಸ್ ರಿಲೇನೇ ಆಗಿದೆ ಅದು. ಅದನ್ನೆಲ್ಲ ಇದೆ, ಕಾನೂನು ಇದೆ, ಪೊಲೀಸ್ ಇದ್ದಾರೆ, ಅದನ್ನು ಅವನ ಮೇಲೆ ಏನು ಆ್ಯಕ್ಷನ್ ಬೇಕು ತೊಗೋಬೇಕಾಗಿದ್ದು ತೊಗೊಳ್ತಾರೆ. ಇವ್ರು ಯಾರು ಆ್ಯಕ್ಷನ್ ತೊಗೊಳಕ್ಕೆ, ಇವ್ರದ್ದು ಜಾಸ್ತಿ ಆಗಿದೆ, ಯಾರ್ದು ಆಫ್ರಿದ್ದು ರೌಡಿಸಮ್ ಮಾಡೋದು, ಹಲ್ಲೆ ಮಾಡೋದು ಅದೆಲ್ಲ ಜಾಸ್ತಿ ಆಗಿದೆ. ಆದ್ದರಿಂದ ನಾನು ನಮ್ಮ ಪೊಲೀಸ್ ಅಧಿಕಾರಿಯಿಂದ ಒಂದು ರಿಕ್ವೆಸ್ಟ್ ಏನು ಮಾಡ್ತೀನಿ ಅಂದರೆ, ಅವನ್ನ ಸಖ್ತ ಸಖ್ತ ಕಾನೂನು ಹಾಕಿ ಅವನ ಮೇಲೆ ಕರ್ಮ ತಗೊ ತೊಗೊಳ್ಳೇಬೇಕು ಅಂತ ನಾನು ಒಂದು ರಿಕ್ವೆಸ್ಟ್. ಅಂದರೆ ಅಲ್ಲಿ ಕೂತಿದ್ನಲ್ಲ ಒಂದು ಹಾಫ್ ಆನ್ ಅವರ್ ಪೊಲೀಸ್ ಅವ್ರಿಗೆ ಬಿಟ್ಟಿಲ್ಲ ಇವನು ಆಫ್ರಿದ್ದು. ಪೊಲೀಸ್ ಅವ್ರ ಮುಂದೆನೇ ಪೊಲೀಸ್ ಅವ್ರದ್ದೇ ವಿಡಿ ವಿಡಿಯೋ ಹಿಡಿತಾವನೆ, ಏನಂದರೆ ನೀವು ಇಲ್ಲಿಂದ ಹೋಗ್ರಿ, ನೀವು ಇಲ್ಲಿಂದ ಹೋಗ್ರಿ ಅಂತ. ಆಮೇಲೆ ಪಾಪ ಒಬ್ಬರೇ ಇದ್ದರು, ನಮ್ಮ ಅರುಣ್ ಗೌಡ ಹೇಳ್ದೆ ಅಲ್ಲ, ಅರುಣ್ ಗೌಡ ಪಾಟೀಲ್ ಅವರು ಇಮಿಡಿಯೇಟಾಗಿ ಒಂದು ಮೂರು ಜನ ಕಳ್ಸಿದ್ಮೇಲೆ ಅವ್ರಿಗೆ ಗೊತ್ತಾಗಿದ್ಮೇಲೆ ಮೂರು ಜನ ಕಳ್ಸಿದ್ಮೇಲೆ ಇವ್ರು ಓಡೋದ್ರಲ್ಲ, ಆಮೇಲೆ ಇವ್ರು ಹಾಸ್ಪಿಟಲ್ ಅಲ್ಲೇ ಏನು ಕೂತಿದ್ದಿರೋವನು ಕೆಳಗೆ ಬಿದ್ದಿದ್ನು. ಕೆಳಗೆ ಬಿದ್ದು ಆಮೇಲೆ ಹಾಸ್ಪಿಟ್ಲ್ಗೆ ಹಾಕೊಂಡು ಬಂದರೆ ಇಲ್ಲಿ ಇಲ್ಲ ಅಂತ ಗೊತ್ತಾಯಿತು. ಅಲ್ಲಿಂದನೇ ಎಲ್ಲ ಕಂಪ್ಲೇಂಟು ಅದೆಲ್ಲ ಮಾಡಿ ರಾತ್ರಿಯೇ ಎಲ್ಲ ಇಬ್ಬರು ಸಿಕ್ಕಿದ್ರು. ಇನ್ನೂ ಇಬ್ಬರನ್ನ ರಾತ್ರಿ ಪಾಪ ಅವರು ನಮ್ಮ ಅರುಣ್ ಗೌಡ ಪಾಟೀಲ್ ಅವರು ಜೀಪ್ ಎತ್ಕೊಂಡು ಎಲ್ಲೆಲ್ಲಿ ವಿಚಾರಣೆ ಮಾಡಿ ವಿಚಾರಣೆ ಮಾಡಿ ಎಲ್ಲ ಎತ್ಕೊ ಎಲ್ಲರಿಗೂ ಕರ್ಕೊಂಡು ಬಂದು ಒಳಗೆ ಹಾಕಿದ್ದಾರೆ. ಮತ್ತು ನಜೀರ್ ಅಂತ ಒಬ್ಬನು ಎ ಒನ್ ಆಫ್ರೀದು ಫಸ್ಟು ಹೊಡೆದಿದ್ದೆ ಇವನು ಆಫ್ರೀದ್, ಆಮೇಲೆ ಅವ್ರ ತಂದೆ ನಜೀರು, ಆಮೇಲೆ ಅವ್ರ ತಮ್ಮ ನಜೀರ್ ತಮ್ಮ ವಜೀ ಜಮೀರು, ಅವ್ರ ರಿಲೇಟಿವ್ ಇನ್ನೊಬ್ಬರು ರಾಜ ಅಲಿಯಾಸ್ ಸಲ್ಮಾನ್ ಪಾಷ. ಅದನ್ನು ಅದನ್ನು ಜನ ಜನ ಅಲ್ಲಿರೋರು ನೋಡಿ ನೋಡಿ ಹೇಳಬೇಕು, ಯಾಕಂದರೆ ನಮ್ಮನ್ನು ನೋಡೋಕೆ ಬಿಡ ಬಿಟ್ಟಿಲ್ಲ ಅವರು. ರೂಮಲ್ಲಿ ಇದ್ದಿದ್ದು ನೋಡಿದ್ದೀವಿ ನಾವು, ಜನ ಜಾಸ್ತಿ ಇದ್ರಲ್ಲ ನಾವು ನೋಡೋಕ್ಕಾಗಿಲ್ಲ, ಯಾರು ಏನು ಅಂತ ಇದು ಮಾಡೋಕ್ಕಾಗಿಲ್ಲ. ಬಟ್ ಇವ್ರು ನಾಲ್ಕು ಜನ ಹೊಡೆದಿರೋದು ಅದು ನಿಜಾನ, ಅದೆಲ್ಲ ವೀಡಿಯೋಸು ಇದೆ, ಆಲ್ರೆಡಿ ಅಪ್ಲೋಡ್ ಆಗಿಬಿಟ್ಟಿದೆ ವಿಡಿಯೋ.